Same coach, same track, per kilometre value of track ಅರವ ಹನ್ನೆರಡು ಕಿಲೋಮೀಟರ್ಗೆ ಐದು ರೂಪಾಯಿ ನಡೆಸ್ತಾ ಇದೆ. ಹಾಗೂ ಡೆಲ್ಲಿನಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಅತ್ಯಂತ ದುರ್ಬರವಾದ ಕಾಸ್ಟ್ ಆಫ್ ಲಿವಿಂಗ್ ಇರುವ ಲಿವಿಂಗ್ ಇರುವಂತಹ ಒಂದು ಪ್ರಾಂತ್ಯ ಅಂತಂದರೆ ಅದು national capital Delhi. National capital ಡೆಲ್ಲಿನಲ್ಲಿ thirty rupees per twelve kilometres ರೇಟ್ನಲ್ಲಿ ಮೆಟ್ರೋವನ್ನು ಇವತ್ತು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಮುಂಬೈನಲ್ಲಿ ಹನ್ನೆರಡು ಕಿಲೋಮೀಟರ್ಗೆ, ಅದು ಬಹಳ ಒಂದು ದೊಡ್ಡ ಮಹಾನಗರ, ಅಲ್ಲೂ ಸಹ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಇದೆ, ಅಲ್ಲಿ ನಲವತ್ತು ರೂಪಾಯಿ ಟ್ವೆಲ್ ಕಿಲೋಮೀಟರ್ಸ್ ಮಾಡ್ತಾರೆ. ಈಗ ನಾವು ಮಹೇಶ್ವರ ರಾವ್ ಅವ್ರನ್ನ ಕೇಳ್ತಾ ಇರೋದೇನಂತಂದರೆ, ಬೆಂಗಳೂರು ಮೆಟ್ರೋ ಪ್ರೈಸ್ ಫಿಕ್ಸೇಷನ್ ಕಮಿಟಿ ಅವ್ರನ್ನ ಕೇಳ್ಕೊಳ್ತಾ ಇರೋದೇನಂತಂದರೆ, ಅದೇ ಟ್ರ್ಯಾಕ್ ಇದೆ, ಅದೇ ಪಿಲ್ಲರ್ಸ್ ಇದೆ, ಅದೇ ಮೆಟ್ರೋ ಕೋಚಸ್ ಇದೆ, ಬೆಂಗಳೂರಿನಲ್ಲಿ ಯಾಕೆ ಐದು ರೂಪಾಯಿ ಅಲ್ಲ, ಮೂವತ್ತು ರೂಪಾಯಿ ಅಲ್ಲ, ನಲ್ವತ್ತು ರೂಪಾಯಿ ಅಲ್ಲ, ಅರವತ್ತು ರೂಪಾಯಿ ಹನ್ನೆರಡು ಕಿಲೋಮೀಟ್ರಿಗೆ ಯಾಕೆ ಚಾರ್ಜ್ ಮಾಡ್ತಾ ಇದ್ದೀರಾ? ಇದನ್ನು ಜನಗಳನ್ನು ಸ್ಕೇಪ್ ಗೋಟ್ ಮಾಡೋದಕ್ಕೆ ಹೋಗಿದ್ದೀರಾ? ಜನಗಳನ್ನು ನೀವು ಯಾವ ಥರ ಟ್ರೀಟ್ ಮಾಡ್ತಾ ಇದ್ದೀರಾ? ಜನಗಳಿಗೆ ಯಾಕೆ ಈ ದುರ್ಬರವಾದ ದರವನ್ನು ಏರ್ತಾ ಇದ್ದೀರಾ? ಇದನ್ನು ನಾವು ಬೆಂಗಳೂರು ವಕೀಲರ ಸಂಘ ಇವತ್ತು ಸಾರ್ವಜನಿಕರ ಪರವಾಗಿ ಹೇಳ್ತಾ ಇದ್ದೀವಿ. ಹಾಗೂ ನಾವು ಮುಖ್ಯಮಂತ್ರಿಗಳಲ್ಲಿ ಹಾಗೂ ಉಪಮುಖ್ಯಮಂತ್ರಿಗಳಲ್ಲಿ ನಾವು ಕೇಳ್ಕೊತಾ ಇದ್ದೀವಿ, ಮನವಿ ಮಾಡ್ಕೊಳ್ತಾ ಇದ್ದೀವಿ, ಇಂತಹ ಕಠೋರವಾದ ದರ ಏರಿಕೆನ ತಾವು ನೋಡಬಾರ್ದು, ನಿಂತು ನೋಡಬಾರ್ದು. ತಾವು ಕೂಡಲೇ ಇದನ್ನು ಮಹೇಶ್ವರ ಅವ್ರನ್ನ ಕರೆಸಿ ಪ್ರೈಸ್ ಫಿಕ್ಸೇಷನ್ ಕಮಿಟಿಯ ಮೀಟಿಂಗ್ನ ಮತ್ತೆ ಕೂಡಿಸಿ ಪುನರ್ ನಿಗದಿ ಮಾಡಬೇಕು, ಮತ್ತೆ ಹಳೆ ಫೇರ್ ಏನಿದೆ ಅಷ್ಟಕ್ಕೆ ಹೋಗಬೇಕು. ಇಷ್ಟಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.